ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಕೇವಲ ಲವಂಗ ಹಾಗೂ ಕುಂಕುಮದ ನೀರಿನಿಂದ ವೀಕ್ಷಕರೇ ಹೇಗೆ ವಶೀಕರಣ ಮಾಡ್ಕೋಬಹುದು. ನೀವು ಇಷ್ಟಪಟ್ಟಂತ ವ್ಯಕ್ತಿ ಆಗಿರ್ಬೋದು ಅಥವಾ ಯಾರನ್ನಾದ್ರೂ ದೂರ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಮನೆ ಒಳಗಿನವರಾಗಿರ್ಬೋದು, ಮನೆ ಹೊರಗಿನವರಾಗಿರ್ಬೋದು ವೀಕ್ಷಕರೇ, ಯಾರಾದ್ರೂ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ರೆ ವೀಕ್ಷಕರೇ, ಅವರನ್ನು ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡಬಹುದು, ಸುಲಭದ ವಿಧಾನದ ಮೂಲಕ ವೀಕ್ಷಕರೇ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಹಾಗೆ ವೀಕ್ಷಕರೇ, ನಾವು ನೀಡುವಂತ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ಅಂದುಕೊಂಡಂತ ವ್ಯಕ್ತಿಯನ್ನು ವೀಕ್ಷಕರೇ, ಅಂದ್ರೆ ನೀವು ತುಂಬಾ ಪ್ರೀತಿಸ್ತಾ ಇದ್ರೆ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಕಲಹ ಮೂಡಿ ಪರಸ್ತ್ರೀ ಪರಪುರುಷರ ಸವಾಸದಿಂದ ವೀಕ್ಷಕರೇ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು ಸಂಪೂರ್ಣವಾಗಿ ದೂರ ಹೋಗ್ತಾ ಇದ್ದಾರೆ. ಅಥವಾ ಮಕ್ಕಳಾಗಿರ್ಬೋದು, ಮನೆ ಒಳಗಿನವರಾಗಿರ್ಬೋದು, ಅತ್ತೆ ಮಾವ ಅಕ್ಕ ತಂಗಿ ಯಾರಾದರೂ ಆಗಿರ್ಬೋದು ವೀಕ್ಷಕರೇ, ಸ್ವತಃ ನಿಮ್ಮ ವ್ಯಕ್ತಿಗಳೇ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿದ್ರೆ ಅವರನ್ನು ವೀಕ್ಷಕರೇ, ಅಷ್ಟೇ ಅಲ್ಲ, ಪ್ರೀತಿಸಿದವರು ವೀಕ್ಷಕರೇ ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರಾ, ವಿನಾಕಾರಣ ಕಾರಣನೇ ಇಲ್ಲದೆ ಸಂಪೂರ್ಣವಾಗಿ ದೂರ ಆಗ್ತಾ ಇರ್ತಾರೆ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ವಿನಾಕಾರಣ ಸಂಪೂರ್ಣವಾಗಿ ದೂರ ಆಗಿ ನಂಬರ್ಗಳನ್ನ ಬ್ಲಾಕ್ ಮಾಡಿರ್ತಾರೆ. ಸಂಪೂರ್ಣವಾಗಿ ಅವರು ನಿಮ್ಮ ಜೊತೆ ಮಾತಾಡ್ತಾನೆ ಇರೋದಿಲ್ಲ. ಈ ರೀತಿಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಪ್ರೀತಿಸಿದವರು ಅಷ್ಟೇ ವೀಕ್ಷಕರೇ, ತಂದೆ ತಾಯಿಯವರಿಗೆ ಎದುರಾಗಿರ್ಬೋದು, ಅವರ ಮನೆಯವರಿಗೆ ಎದುರೇ ಆಗಿರ್ಬೋದು, ಅಥವಾ ಮೂರನೇ ವ್ಯಕ್ತಿಯ ಮಧ್ಯಪ್ರವೇಶದಿಂದ ವೀಕ್ಷಕರೇ ಸಂಪೂರ್ಣವಾಗಿ ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ. ನಿಮ್ಮ ನಂಬರ್ನ ಬ್ಲಾಕ್ ಲಿಸ್ಟ್ ಹಾಕಿದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಮಾತಾಡೋದಕ್ಕೂ ಇಷ್ಟಪಡ್ತಾ ಇಲ್ಲ, ಸಂಪೂರ್ಣವಾಗಿ ನಿಮ್ಮನ್ನು ದೂರ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ವೀಕ್ಷಕರೇ, ಅವರನ್ನು ಸುಲಭ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಅಷ್ಟೇನು ಕಷ್ಟಕರವಾದಂತಹ ವಿಧಾನ ಅಲ್ಲ ವೀಕ್ಷಕರೇ, ಸಂಪೂರ್ಣವಾಗಿ ನೀವು ಮನೆಯಲ್ಲೇ ಕೂತು ಮಾಡುವಂತ ಒಂದು ಸಣ್ಣ ವಿಧಾನ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ, ಏನಾದ್ರೂ ಗೊತ್ತಾಗ್ಲಿಲ್ಲ ಅಥವಾ ಸಮಸ್ಯೆ ಇದಕ್ಕಿಂತ ಗಂಭೀರವಾಗಿದ್ರೆ ಯಾವ ದಿನ ಯಾವ ಸಮಯ ಅಥವಾ ಏನಾದ್ರೂ ನಿಮ್ಗೆ ಅನುಮಾನ ಇದ್ರೆ, ಡೌಟ್ಸ್ ಇದ್ರೆ, ಏನಾದ್ರೂ ಪ್ರಶ್ನೆ ಕೇಳಬೇಕು ಅಂತ ಇದ್ರೆ ವೀಕ್ಷಕರೇ, ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಒಂದು ಸುಲಭದ ವಿಧಾನ ಮೂಲಕ ವೀಕ್ಷಕರೇ, ಕೇವಲ ಲವಂಗ ಹಾಗೂ ಕುಂಕುಮದ ನೀರಿನಿಂದ ಹೇಗೆ ನೀವು ಅಂದುಕೊಂಡಂತ ವ್ಯಕ್ತಿ ನಿಮ್ಮ ಮಾತು ಕೇಳುವ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಕೇವಲ ಒಂದು ಮಂತ್ರದ ಮೂಲಕ ವೀಕ್ಷಕರೇ, ಕೇವಲ ಒಂದು ಮಂತ್ರದ ಶಕ್ತಿಯಿಂದ ವೀಕ್ಷಕರೇ ನೀವು ಅಂದುಕೊಂಡಂತ ವ್ಯಕ್ತಿಯನ್ನು ನಿಮ್ಮ ಕೈಗೊಂಬೆ ಆಗುವ ರೀತಿಯಲ್ಲಿ ಮಾಡ್ಕೋಬಹುದು. ಹೇಗೆ ಅನ್ನೋದನ್ನ ಇವತ್ತಿನ ದಿನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೀಕ್ಷಕರೇ, ಒಂದು ಕುಂಕುಮದ ನೀರನ್ನು ತಗೋಬೇಕಾಗುತ್ತೆ. ಕುಂಕುಮದ ನೀರು ವೀಕ್ಷಕರೇ, ಹಾಗೆ 11 ಲವಂಗಗಳು ಬೇಕಾಗುತ್ತೆ ವೀಕ್ಷಕರೇ. ಕುಂಕುಮದ ನೀರನ್ನು ನೋಡ್ತಾ ಇದ್ದೀರಾ. ಹಾಗೆ ವೀಕ್ಷಕರೇ 11 ಲವಂಗವನ್ನು ಬೇಕಾಗುತ್ತೆ. 11 ಲವಂಗಗಳನ್ನ ನೋಡ್ತಾ ಇದ್ದೀರಾ. ಈ ರೀತಿಯಲ್ಲಿ ವೀಕ್ಷಕರೇ ಕುಂಕುಮದ ನೀರಿನಲ್ಲಿ ವೀಕ್ಷಕರೇ 11 ಲವಂಗಗಳನ್ನು ಹಾಕ್ತಾ ಈ ಒಂದು ಮಂತ್ರವನ್ನ ವೀಕ್ಷಕರೇ ಪ್ರತಿ ಬಾರಿಯೂ ಒಂದೊಂದು ಬಾರಿ ಮಂತ್ರ ಉಚ್ಚಾರಣೆ ಮಾಡ್ತಾ ಒಂದೊಂದು ಲವಂಗವನ್ನು ಕುಂಕುಮದ ನೀರಿನಲ್ಲಿ ಹಾಕ್ಬೇಕಾಗುತ್ತೆ. ಮಂತ್ರ ಏನು ಅಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಗಮನವಿಟ್ಟು ಕೇಳ್ಕೊಳ್ಳಿ.
ಓಂ ನಮೋ ಭಗವತೆ. ನೀವು ಮಧ್ಯಭಾಗದಲ್ಲಿ ವೀಕ್ಷಕರೇ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಮಧ್ಯಭಾಗದಲ್ಲಿ ಸೇರಿಸಬೇಕಾಗುತ್ತೆ. ನಾನು ಉದಾಹರಣೆಗೆ ಯಶೋಧ ಅನ್ನೋ ಹೆಸರನ್ನ ಈ ಮಂತ್ರಶಕ್ತಿಯಲ್ಲಿ ಮಂತ್ರ ಉಚ್ಚಾರಣೆಯಲ್ಲಿ ಸೇರಿಸ್ತಾ ಇದ್ದೀನಿ. ನೀವು ಅಂದುಕೊಂಡಂತ ವ್ಯಕ್ತಿ ಅಥವಾ ನೀವು ಇಷ್ಟಪಟ್ಟಂತ ವ್ಯಕ್ತಿ ಯಾರಾದ್ರೂ ನಿಮ್ಮಿಂದ ದೂರ ಆಗಿದ್ರೆ ಅಥವಾ ಮನೆ ಒಳಗಿನವರಾಗಿರ್ಬೋದು ಹೊರಗಿನವರಾಗಿರ್ಬೋದು, ಅವರನ್ನು ಸುಲಭ ರೀತಿಯಲ್ಲಿ ವಶೀಕರಣ ಮಾಡ್ಕೋಬೇಕು ಅಂತ ಇದ್ರೆ ಮಂತ್ರಶಕ್ತಿಯಲ್ಲಿ ವೀಕ್ಷಕರೇ ಮಂತ್ರ ಉಚ್ಚಾರಣೆಯಲ್ಲಿ ಈ ಒಂದು ಹೆಸರನ್ನ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ಮಧ್ಯಭಾಗದಲ್ಲಿ ಸೇರಿಸಬೇಕಾಗುತ್ತೆ. ಓಂ ನಮೋ ಭಗವತೆ ಯಶೋಧ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊಂತ ಇದೀನಿ. ಓಂ ನಮೋ ಭಗವತೆ ಯಶೋಧ ಸರ್ವ ಆಕರ್ಷಣ ಶೃಂಗ ಓಂ ಸ್ವಾಹ. ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಈ ರೀತಿಯಲ್ಲಿ ಒಂದು ಬಾರಿ ಮಂತ್ರವನ್ನು ಉಚ್ಚಾರಣೆ ಮಾಡಿದ ನಂತರ ಈ ರೀತಿಯಲ್ಲಿ ಕುಂಕುಮದ ನೀರಿನಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ಲವಂಗವನ್ನು ಹಾಕ್ಬೇಕಾಗುತ್ತೆ. ಮತ್ತೊಂದು ಬಾರಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಇದ್ದೀನಿ. ಓಂ ನಮೋ ಭಗವತೆ ಯಶೋಧ ಸರ್ವ ಆಕರ್ಷಣ ಶೃಂಗ ಓಂ ಸ್ವಾಹ. ಓಂ ನಮೋ ಭಗವತೆ ಯಶೋಧ ಸರ್ವ ಆಕರ್ಷಣ ಶೃಂಗ ಓಂ ಸ್ವಾಹ. ಓಂ ನಮೋ ಭಗವತೆ ಯಶೋಧ ಸರ್ವ ಆಕರ್ಷಣ ಶೃಂಗ ಓಂ ಸ್ವಾಹ. ಈ ರೀತಿಯಲ್ಲಿ ವೀಕ್ಷಕರೇ 11 ಲವಂಗವನ್ನು ವೀಕ್ಷಕರೇ 11 ಬಾರಿಯೂ ಮಂತ್ರವನ್ನು ಹೇಳ್ತಾ ಈ ರೀತಿಯಲ್ಲಿ ಕುಂಕುಮದ ನೀರಿನಲ್ಲಿ ವೀಕ್ಷಕರೇ ಪ್ರತಿ ಬಾರಿಯೂ ಒಂದೊಂದು ಲವಂಗವನ್ನು ಹಾಕಬೇಕಾಗುತ್ತೆ. ಈ ರೀತಿಯಲ್ಲಿ ಹಾಕಿದ ನಂತರ ವೀಕ್ಷಕರೇ ಸಂಪೂರ್ಣವಾಗಿ ಮಂತ್ರ ಉಚ್ಚಾರಣೆ ವೀಕ್ಷಕರೇ, ಮಂತ್ರ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ, ಅರ್ಥ ಆಗ್ಲಿಲ್ಲ ಅಂದ್ರೆ ವೀಕ್ಷಕರೇ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನೋಡಿ, ಸರಿಯಾಗಿ ಉಚ್ಚಾರಣೆ ಮಾಡಿ ವೀಕ್ಷಕರೇ. ಈ ಒಂದು ವಿಧಾನವನ್ನು ಮಾಡಿ ಉಚ್ಚಾರಣೆ ಮಾಡ್ತಾ ಈ ಒಂದು ವಿಧಾನವನ್ನು ಮಾಡಿ ಈ ರೀತಿಯಲ್ಲಿ ವೀಕ್ಷಕರೇ 11 ಲವಂಗವನ್ನು ವೀಕ್ಷಕರೇ ಈ ರೀತಿಯಲ್ಲಿ ಕುಂಕುಮದ ನೀರಿನಲ್ಲಿ ಹಾಕಿದ ನಂತರ ಈ ಸಂಪೂರ್ಣವಾಗಿ ಈ 11 ಲವಂಗಗಳನ್ನ ವೀಕ್ಷಕರೇ ನಂತರ ಈ ಇಷ್ಟು ವಿಧಾನವನ್ನು ಮಾಡಿದ ನಂತರ ಈ 11 ಲವಂಗಗಳನ್ನ ವೀಕ್ಷಕರೇ ಒಂದು ಮಣ್ಣಿನಲ್ಲಿ ವೀಕ್ಷಕರೇ ಅವರು ನಡೆದಾಡುವಂತ ಜಾಗ ಆಗಿರ್ಬೋದು ಅಥವಾ ಎಲ್ಲಾದ್ರೂ ಸರಿ ವೀಕ್ಷಕರೇ ಹೋಗಿ ಇದನ್ನ ಸಂಪೂರ್ಣವಾಗಿ ಮಣ್ಣಿನಲ್ಲಿ ಹಾಕಿ ಮುಚ್ಚಾಕ್ಬೇಕಾಗುತ್ತೆ. ಕೇವಲ 11 ಲವಂಗವನ್ನು ಮಾತ್ರ ಈ ರೀತಿಯಲ್ಲಿ ವೀಕ್ಷಕರೇ 11 ಲವಂಗವನ್ನು ಮಾತ್ರ ವೀಕ್ಷಕರೇ ಒಂದು ಮಣ್ಣಿನಲ್ಲಿ ಹೋಗಿ ಮುಚ್ಚಾಕ್ಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ಈ ಒಂದು ಕುಂಕುಮದ ನೀರು ವೀಕ್ಷಕರೇ ಮೂರು ದಾರಿ ಸೇರುವಂತ ಜಾಗ ಮಧ್ಯಭಾಗದಲ್ಲಿ ಹೋಗಿ ಚೆಲ್ಲಬೇಕಾಗುತ್ತೆ. ಮೂರು ದಾರಿ ಸೇರುವಂತ ಜಾಗದ ಮಧ್ಯಭಾಗದಲ್ಲಿ ಹೋಗಿ ಇದನ್ನ ನೀರನ್ನ ಚೆಲ್ಲಬೇಕಾಗುತ್ತೆ. ಲವಂಗವನ್ನು ವೀಕ್ಷಕರೇ ಅವರು ನಡೆದಾಡುವಂತ ಜಾಗ ಆಗಿರ್ಬೋದು ಅಥವಾ ಮಣ್ಣಿನಲ್ಲಾಗಿರ್ಬೋದು ಸಂಪೂರ್ಣವಾಗಿ ಹೋಗಿ ಮುಚ್ಚಬೇಕಾಗುತ್ತೆ ವೀಕ್ಷಕರೇ. ಮಾಡುವಂತ ದಿನ ಆಗಿರ್ಬೋದು, ಯಾವ ದಿನ ಯಾವ ಸಮಯದಲ್ಲಾದ್ರೂ ಮಾಡುವುದು ವೀಕ್ಷಕರೇ. ಮಾಡಿ ನೋಡಿ. ಏನಾದ್ರೂ ಗೊತ್ತಾಗ್ಲಿಲ್ಲ ಅಥವಾ ಏನಾದ್ರೂ ಪ್ರಶ್ನೆ ಕೇಳಬೇಕು ಅಂತ, ಏನಾದ್ರೂ ಅರ್ಥ ಆಗ್ಲಿಲ್ಲ ಅಂತ ಅಥವಾ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂತ ಇದ್ರೆ ವೀಕ್ಷಕರೇ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ ಮಂತ್ರ ಉಚ್ಚಾರಣೆ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ ವೀಕ್ಷಕರೇ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನೋಡಿ, ಸರಿಯಾಗಿ ಮಂತ್ರ ಉಚ್ಚಾರಣೆಯನ್ನು ಮಾಡಿ ವೀಕ್ಷಕರೇ, ವಿಧಾನವನ್ನು ಮಾಡಿ.
ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ, ಏನಾದ್ರೂ ಪ್ರಶ್ನೆ ಕೇಳಬೇಕು ಅಂತ ಇದ್ರೆ ವೀಕ್ಷಕರೇ, ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ, ನೀವು ಇನ್ನೂ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ರೆ, ಕೇವಲ ವಶೀಕರಣ ಅಲ್ಲ ವೀಕ್ಷಕರೇ, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟವಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಕಲಹ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಇಂಥ ಹತ್ತು ಹಲವಾರು ಆಸ್ತಿ ವಿಚಾರವಾಗಿರ್ಬೋದು, ಶತ್ರುಗಳ ಬಾಧೆ ಆಗಿರ್ಬೋದು ವೀಕ್ಷಕರೇ, ಇಂಥ ಹತ್ತು ಹಲವಾರು ಸಮಸ್ಯೆ ಏನೇ ಇದ್ರೂ ವೀಕ್ಷಕರೇ ಪರಿಹಾರ ತಿಳ್ಕೋಬೇಕು ಅಂತ ಇದ್ರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.